ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸ್ಥಳೀಯ ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ರಾಯಚೂರಿನಲ್ಲಿ ದಿನಾಂಕ 11/11/2025ರಂದು 2025 ಮತ್ತು 26ನೇ ಸಾಲಿನ ನೂತನ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಸಾಯಿ ಮಂದಿರದ ಧರ್ಮಾಧಿಕಾರಿ ಶ್ರೀ ಸಾಯಿ ಕಿರಣ್ ಆಧೋನಿ ಗುರುಜಿ, ಪುರಾತನ ಶಾಸ್ತ್ರವಾದ ಆಯುರ್ವೇದವು ನಮ್ಮ ಸಂಸ್ಕೃತಿ. ಆಯುರ್ವೇದದಿಂದ ಶಾರೀರಿಕ, ಮಾನಸಿಕ ಮತ್ತು ಸಾಮಾಜಿಕ ಸ್ವಾಸ್ಥ್ಯವನ್ನ ಕಾಪಾಡಬಹುದು. ಆಧುನಿಕ ತಂತ್ರಜ್ಞಾನ ಒತ್ತಡದ ಜೀವನ ಶೈಲಿಯಲ್ಲಿ ಆರೋಗ್ಯ ಕಾಪಾಡಲು ಇದೊಂದು ಸಾಧನ. ತಾವು ಸುಸಂಸ್ಕೃತರಾಗಿ ಹೆತ್ತವರಿಗೂ ಹೊತ್ತವರಿಗೂ ಕೀರ್ತಿ ತರುವ ಕೆಲಸವನ್ನ ತಾವುಗಳು ಮಾಡಬೇಕೆಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಸಂತೋಷ್ ಎನ್ ಬೆಳವಡಿ ಪ್ರಾಚಾರ್ಯರು ಆಯುರ್ವೇದ ಮಹಾವಿದ್ಯಾಲಯ ಗದಗ್ ಇವರು ಮಾತನಾಡಿ, ಈ ಪ್ರವೇಶ ಪಡೆದ ವಿದ್ಯಾರ್ಥಿಗಳು ಶಿಸ್ತು ಮತ್ತು ಆಸಕ್ತಿಯಿಂದ ಅಧ್ಯಯನನಿರತರಾದರೆ ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಆಯುರ್ವೇದ ಕಠಿಣ ವೈದ್ಯಕೀಯ ವಿಜ್ಞಾನವಾದರೂ ಇಂದಿನ ದಿನಮಾನಗಳಲ್ಲಿ ಅದರ ಅವಶ್ಯಕತೆ ಅತ್ಯಗತ್ಯವಾಗಿದೆ ಎಂದರು. ಸಂಸ್ಥೆಯ ಅಧ್ಯಕ್ಷರಾದ ಎಸ್ಎಲ್ ಕೇಶವ ರೆಡ್ಡಿ ಮಾತನಾಡಿ, ಈ ಒಂದು ಸಂಸ್ಥೆಯು ಎಲ್ಲ ಸೌಲಭ್ಯಗಳನ್ನು ಹೊಂದಿದ್ದು ಇದರ ಪ್ರಯೋಜನವನ್ನ ಪಡೆದು ಉತ್ತಮ ವೈದ್ಯರಾಗಿ ಸಂಸ್ಥೆಯ ಹೆಸರನ್ನ ತರುವುದರ ಜೊತೆಗೆ ಸಮಾಜದಲ್ಲಿ ಉತ್ತಮ ವೈದ್ಯರಾಗಿ ಸೇವೆ ಸಲ್ಲಿಸಿರಿ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ಆಯುರ್ವೇದ ಚಿಕಿತ್ಸೆಯು ಇಂದಿನ ದಿನಗಳಲ್ಲಿ ಅತ್ಯವಶ್ಯಕವಾಗಿದ್ದು, ರಾಮಾಯಣ ಮಹಾಭಾರತ ಕಾಲದಲ್ಲಿ ಸಹ ಆಯುರ್ವೇದಿಕ್ ಪದ್ಧತಿಯ ಚಿಕಿತ್ಸಾ ಕ್ರಮ ನಡೆಯುತ್ತಿತ್ತು. ಯೋಗಾಸನ ಆಯುರ್ವೇದ ಒಂದು ಭಾಗ. ಜಗತ್ತಿನ 200 ರಾಷ್ಟ್ರಗಳಲ್ಲಿ ಇವತ್ತು ಯೋಗ ಕಾರ್ಯಕ್ರಮ ನಡೆಯುತ್ತಿರುವುದು ಆಯುರ್ವೇದ ಚಿಕಿತ್ಸೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪೂರ್ಣಿಮಾ ಮಹಾವಿದ್ಯಾಲಯವು ಮತ್ತು ಈ ಸಂಸ್ಥೆಯು ಈ ಭಾಗದಲ್ಲಿ ಜನರಿಗೆ ಆಯುರ್ವೇದವು ಕಲ್ಪವೃಕ್ಷವಾಗಿದೆ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ನಂತರ ಮಾತನಾಡಿ, ವೈದ್ಯ ವೃತ್ತಿ ಒಂದು ಸೇವಾ ವೃತ್ತಿ. ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣವನ್ನ ಕೇವಲ ಪಠ್ಯ ವಿಷಯವೆಂದರೆ ಅದನ್ನು ಜೀವನ ಪೂರ್ತಿ ಸೇವೆ ಧ್ಯೇಯ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಡಾಕ್ಟರ್ ಸಿಎಸ್ ಕರಮುಡಿ ಪ್ರಾಚಾರ್ಯರು ಮಾತನಾಡಿ, ಈ ಭಾಗದಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳುಳ್ಳ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಇದಾಗಿದೆ. ಇಲ್ಲಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವ ಶಿಕ್ಷಕರು ನುರಿತ ಮತ್ತು ಅನುಭವಿಗಳಾಗಿದ್ದು, ಇದರ ಸದುಪಯೋಗವನ್ನ ಪಡೆದುಕೊಂಡು ವಿದ್ಯಾರ್ಥಿಗಳು ಸಮಾಜಕ್ಕೆ ಉತ್ತಮವಾದ ಕೊಡುಗೆ ನೀಡಬೇಕೆಂದು ಹೇಳಿದರು. ಡಾಕ್ಟರ್ ಪೂರ್ಣಿಮಾ ಅವರು ಮಾತನಾಡಿ, ಅಲೋಪತಿ ಅಥವಾ ಆಯುರ್ವೇದ ವೈದ್ಯ ಪದ್ಧತಿ ಎನ್ನದೇ ಆಳವಾಗಿ ಅಧ್ಯಯನ ಮಾಡಲು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್, ಕಾಂಗ್ರೆಸ್ ಮುಖಂಡರು ಹಾಗೂ ವೀರೇಂದ್ರ ಜಲ್ದಾರ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಡಾಕ್ಟರ್ ಉಮಾ ಯಾಳಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆ ಮೇಲೆ Shivakumar, doctor Mamata, doctor Soumya K ಉಪಸ್ಥಿತರಿದ್ದರು. ಡಾಕ್ಟರ್ ಕೀರ್ತಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಡಾಕ್ಟರ್ ಸುಪ್ರೀತಾ ಸ್ವಾಗತಿಸಿದರು. ಡಾಕ್ಟರ್ ನಂದಾ ವಂದನಾರ್ಪಣೆಯನ್ನ ಸಲ್ಲಿಸಿದರು.
I am get remember the words of Charaka, who said, Dravyam karma cha kalasya swabhavatah balam eva cha sanyogo eva desha ityuktaha. So it means for well
ಇದು ಜನಗಳಿಗೆ ಮುಟ್ಲ ಮತ್ತೆ ನಾನು ಆಯುರ್ವೇದ ಕಾಲೇಜ್ ಮಾಡಿ. ಆಕ್ಚುಲಿ ಕಾಲೇಜ್ ಮಾಡಕ್ ಹೋಗಿದ್ದು ನಾನು ಎಷ್ಟೋ ವರ್ಷದ ಹಿಂದೆ. ನಾನು ಇದು BA college, MA ಎಲ್ಲ ಕಂಪ್ಲೀಟ್ ಎಲ್ಲ ಕೋರ್ಸ್ ಕಲ್ತು ದೊಡ್ಡ ಕಾಲೇಜ್ ಮಾಡ್ಬೇಕು, AC college ಮಾಡ್ಬೇಕಂತ ನಾನು ಇದು ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಒಬ್ಬ ಜಗದ್ಗುರು ಬೈದ್ರೆ, ಕೇದಾರ್ ಜಗದ್ಗುರು, ರಂಭಾಪುರ ಜಗದ್ಗುರು, ಶ್ರೀಶೈಲ ಜಗದ್ಗುರು ಎಲ್ಲ ಬಂದು ಇಲ್ಲಿ ಪಾದ ಇಟ್ಟು ಎಲ್ಲ ಸಜೆಷನ್ ಮಾಡಿದ ಆಯುರ್ವೇದಿಕ್ ಕಾಲೇಜ್ ಹಾಸ್ಪಿಟಲ್ ಮಾಡ್ಬೇಕು ಹೊರಗೆ ಬಂದ ಕಂಡಿದ್ದೆ. ಆಯುರ್ವೇದಿಕ್ ಕಾಲೇಜ್ ಮಾಡಂತ ನಾನೇ ದುಡ್ಡಿಗೆ ಮಾಡಿಲ್ಲ ಕಾಲೇಜ್. ಒಳ್ಳೆ ಸೇವೆ ಕೊಡಬೇಕು, ಒಳ್ಳೊಳ್ಳೆ ಡಾಕ್ಟರ್ ಆಗಿ ಹೊರಗಡೆ ಹೋಗ್ಬೇಕು. As per norms, principal sir ಹೇಳಿದ್ರು, ಆಸ್ ಪರ್ ನಾರ್ಮ್ಸ್ ಏನು ಏನೇ ಏನು ಡೆಲ್ಲಿಗೆ ಏನು ಆರ್ಡರ್ ಮಾಡಿಲ್ಲ ಅದೇ ಆದೇಶ ಪ್ರಕಾರ ನಾವು ಫಾಲೋ. NCC ಅವ್ರು ಏನು ಹೇಳ್ತಾರೆ ಅದೇ ಫಾಲೋ. ನಿಮ್ಮ ಅದೃಷ್ಟಕ್ಕ ನನ್ನ ಅದೃಷ್ಟಕ್ಕೂ ಒಳ್ಳೊಳ್ಳೆ ಫ್ಯಾಕಲ್ಟಿ, ಒಳ್ಳೊಳ್ಳೆ ಡಾಕ್ಟರ್ ನಮ್ಮ ಹತ್ರ ನಿಜವಾದ ಎಲ್ಲ ಗೋಲ್ಡ್ ಮೆಡಲ್ ಇದ್ದಂಗೆ. ಅಂತ ಡಾಕ್ಟರ್ ಹತ್ರ ನೀವು ಇಂಥ ಸಮಸ್ಯೆ ಸಿಕ್ಕರೆ ನಿಮ್ಮ ಪುಣ್ಯ. ಇವತ್ತು ಹೇಳ್ತಿಲ್ಲ, ನಿಮ್ಮ ತಂದೆ ತಾಯಿ ದೊಡ್ಡ ಪುಣ್ಯವಂತರು, ಒಳ್ಳೆ ಗೈಡ್ ಮಾಡ್ಯಾರಮ್ಮ. ನೀನು MBBS 20 ವರ್ಷ ಹಿಂದೆ ನಾನು ಎರಡು ಮೊಣಕಾಲು ಆಪರೇಷನ್ ಅಂತ ಹೇಳಿದ್ರೆ, ನಾನು ಔಟ್ ಆಫ್ ಕಂಟ್ರಿ ಹೋಗಿ ತೋರಿಸ್ಕೊಂಡ್ಬಂದ್ರು ಡಾಕ್ಟರ್, ಅಲೋಪತಿಕ್ ಡಾಕ್ಟರ್ ಆಪರೇಷನ್ ಅಂದ್ರು. ಬೆಂಗಳೂರಲ್ಲಿ 19 ಡಾಕ್ಟರ್ ತೋರಿಸ್ದೆ, ಕೊಯಂಬತ್ತೂರು, ಚೆನ್ನೈ, ಬಾಂಬೆ ಎಲ್ಲಾ ತಿರುಗಾಡಿ ಬಂದ್ರೆ ಎಲ್ಲಾರು ಸಜೆಷನ್ ಕೊಟ್ಟಿದ್ದು ಆಪರೇಷನ್. ಆದ್ರೆ ಲಾಸ್ಟ್ಗೆ ನಾನು ಟ್ರೀಟ್ಮೆಂಟ್ ಹೋಗಿದ್ದು ಎಲ್ಲಿಗೆ? ಧರ್ಮಸ್ಥಳ ಆಯುರ್ವೇದ. ಬರೀ 11 ದಿವಸದಲ್ಲಿ ಟ್ರೀಟ್ಮೆಂಟ್ ತಗೊಂಡು ಶಬರಿಮಲೆಗೆ ಹತ್ತಿ ಇಳಿದು ಬಂದಿದ್ದು ನಾನ್ ಸ್ಟಾಪ್. ಅಂದ್ರೆ ಆಯುರ್ವೇದಕ್ಕೆ ಎಷ್ಟು ಶಕ್ತಿ ಐತೆ ಅಂತ ಹೇಳ್ತಾರೆ. ಇವತ್ತೇನಾದ್ರೂ ಒಂದು ಪುಣ್ಯದ ಕೆಲಸ ನಿಮ್ಮ ತಂದೆ ತಾಯಿ ಮಾಡಿದ್ರೆ ನೀವು ಆಯುರ್ವೇದ ಕೆಲಸ, ಆಯುರ್ವೇದ ಡಾಕ್ಟರ್ ಮಾಡಿ. ಯಾಕಂದ್ರೆ ನಾನು ತಪ್ಪು ಮಾಡೀನಿ ನನ್ನ.
Wife, she is also very spiritual person. She has also very contributed to this. Many times they have come with this file. Baba, ಇದನ್ನು ಪ್ರಾರ್ಥನೆ ಮಾಡಿ ಬೇಗ ಆಗಬೇಕು. And because this file was stuck at DC office, he used to roam one temple to another temple to get it done. He had put hard efforts to build this college. So I only request you to take benefit of this one. And you are nothing to worry. He is very strong person in Raichur. No MLA, no minister, nothing. He is above everyone. That kind of power he has in Raichur, not only in Raichur, in entire state. So you are into good hands. And I just now came to know that knowledge. So I request you to take Best out of your professors and become the best doctor in your life. We'll be proud, as Biradar sir said, and Dandappa sir, or Chandar sir also said, we will be proud that our Raichur STP, these guys have been came up from Purnima College, and that too our Raichur, from our Raichur College, and we will be sharing that. And recently, last Thursday, we have conducted a health camp. It was all of a sudden. We have not planned or not prepared. No, this one media, we had given any outputs to media, but it was successful. In future, on 1st of December, we will conduct a mega health camp with all of you. You are all invited to that health camp. See how we every Thursday 2,000 devotees come for prasad. And from morning to evening, 3 or 4 to 5,000 devotees walk in for Baba's darshan. All these people will be benefited from your health camp. So I request college HOD, principal and everyone to conduct one more health camp at our Sai Mandir, and we are there with you to give whatever support you require. From our, we have a charitable trust. We have been conducting many social events from last 8-9 years. So in your college, whatever required, we are there with you. And may Lord Dhanvantari and Sadguru Sainath blessings be with you. Do hard work, study well, take care of your health, and do meditation at least every day morning for 10 minutes and 5 minutes. Just close your eyes. The meditation is not for any religion or particularly for any community. Anyone can just close their eyes and just sit in a calm, and you can get the stress will be reduced, because keeping your mind calm, it will bring you more prosperity in life. So all the best for your future. May Sadguru Sainath and may Lord Dhanvantari bless you all. Thank you very much for this invitation. Om Sai.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.